ನಮಸ್ಕಾರ ಎಲ್ರಿಗೂ ನಾನು ಪರಪ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸತೀಶ್ ಮಾತಾಡೋದು ಇತ್ತೀಚೆಗೆ ಪರಪ್ ನಗರಹಾರ ಠಾಣೆ ಸಾಲದಲ್ಲಿ ಕೆಲವರು ಏಜೆಂಟ್ಸು ಬಾಡಿಗೆ ಮನೆ ಕೊಡಿಸ್ತಾರೆ ಇರುವಂಥ ಏಜೆಂಟ್ಸು ಆಫ್ರಿಕನ್ ದೇಶದ ಪ್ರಜೆಗಳಿಗೆ ಅಲ್ಲಲ್ಲಿ ಬಾಡಿಗೆ ಮನೆಗಳು ಕೊಡಿಸ್ತಾ ಇದ್ದಾರೆ ಯಾರೇ ಅಷ್ಟೇ ಬಾಡಿಗೆ ಮನೆ ಕೊಡುವಾಗ ಅವರ ಪಾಸ್ಪೋರ್ಟ್ ವೀಸಾನ ಒಂದು ಸತಿ ಚೆಕ್ ಮಾಡಿ ಅದು ವ್ಯಾಲಿಡಿಟಿ ಇದೆಯಾ ಅಥವಾ ಮುಗಿದೋಗಿದೆಯಾ ಅಂತೇಳಿ ಯಾಕಂದರೆ ಬೆಂಗಳೂರಿನ ಇತರ ಭಾಗಗಳಲ್ಲಿ ಬೇರೆ ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗಿ ಅವರು ಬೇಲಲ್ಲಿ ರಿಲೀಸ್ ಆದಮೇಲೆ ಮನೆಗಳನ್ನ ಚೇಂಜ್ ಮಾಡಿ ಈ ಕಡೆ ಬರೋದು ಎಲ್ಲ ಮಾಡ್ತಿದ್ದಾರೆ ಯಾವುದೇ ಕಾರಣಕ್ಕೂ ಬೇರೆ ಆಫ್ರಿಕನ್ ದೇಶದ ಪ್ರಜೆಗಳು ಬಹುಶಃ ನೈಂಟಿ ಪರ್ಸೆಂಟ್ ಅವರು ಯಾರು ಕೆಲಸ ಮಾಡೋದಿಲ್ಲ ಒಂದು ಸೆಕ್ಸ್ ದಂಧೆ ಮಾಡ್ತಾರೆ ಇಲ್ಲ ಡ್ರಗ್ಸ್ ದಂಧೆ ಮಾಡ್ತಾರೆ ಮೈಮೂರದು ಕೆಲಸ ಮಾಡೋವಂಥ ಜನ ಅಲ್ಲ ಅವರು ಖಂಡಿತ ಮನೆ ಬಾಡಿಗೆ ಕೊಡಬೇಕಾದ್ರೆ ಯೋಚನೆ ಮಾಡಿ ಎಲ್ಲಿ ಕೆಲಸ ಮಾಡ್ತಾರೆ ಏನು ಕೆಲಸ ಮಾಡ್ತಾರೆ ಎಲ್ಲ ವೆರಿಫೈ ಮಾಡಿ ಆ ನಂತರ ನೀವು ಬಾಡಿಗೆ ಮನೆಗೆ ಕೊಡಬೇಕಾಗಿ ಕೋರ್ಕೊತೀನಿ ಆ ಈಗ ಯಾರೇ ಕೊಟ್ಟಿದ್ರು ಸಹ ಇಂಥವ್ರು ಇಂಥ ಜ ಜನ್ ಇಂಥ ಕಡೆ ಅವರು ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಕ್ಷಣ ನಮ್ಮ ಪೊಲೀಸ್ಗೆ ಮಾಹಿತಿ ಕೊಡಿ ಅದರಿಂದ ನಿಮಗೂ ಉಪಕಾರ ಆಗುತ್ತೆ ನಮಗೂ ಉಪಕಾರ ಆಗುತ್ತೆ ಧನ್ಯವಾದಗಳು